ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬರುವ 12 ರಾಶಿ ಚಕ್ರಗಳಲ್ಲಿ ಅತ್ಯಂತ ಸೂಕ್ಷ್ಮ ಮನಸ್ಸಿನ, ಇತರರನ್ನ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲ, ಕುಟುಂಬಕ್ಕಾಗಿ ತನ್ನನ್ನೇ ಅರ್ಪಿಸುವ, ಕೆಲಸ ಎಂದು ಬಂದಾಗ ಯಾವುದೇ ಅಡೆತಡೆ ಇದ್ದರೂ ಪೂರ್ಣಗೊಳಿಸುವ ಏಕೈಕ ರಾಶಿ ಕಟಕ ರಾಶಿ. ಕಟಕ ರಾಶಿಯಲ್ಲಿ ಜನಿಸಿದವರು ಎಲ್ಲಾ ರಾಶಿ ಚಕ್ರ ಚಿಹ್ನೆಗಳಲ್ಲಿ ಅತ್ಯಂತ ಪ್ರೀತಿಯುಳ್ಳವರು. ಅವರು ಸಹಾನುಭೂತಿ, ಕಾಳಜಿ, ಪೋಷಣೆ, ವಿಶ್ವಾಸಾರ್ಹ ಮತ್ತು ನಿಷ್ಠಾವಂತರು. ಅವರು ಇತರ ಜನರಿಗಿಂತ ಹೆಚ್ಚಿನದನ್ನ ಅನುಭವಿಸ್ತಾರೆ ಮತ್ತು ಆದ್ದರಿಂದ ಅವರು ಸುತ್ತಲಿನ ಜನರ ಕಂಪನಗಳಿಂದ ಸುಲಭವಾಗಿ ಪ್ರಭಾವಿತರಾಗ್ತಾರೆ. ಅವರು ಹೆಚ್ಚು ಗಮನಿಸುವ ಜೀವಿಗಳು. ಇದು ರಾಶಿಚಕ್ರ ಚಿಹ್ನೆಯ ಜನರ ಅನೇಕ ಉತ್ತಮ ಗುಣಗಳಲ್ಲಿ ಒಂದಾಗಿದೆ. ಅವರು ಸಂಗಾತಿಯನ್ನ ಆಳವಾಗಿ ಮತ್ತು ಬೇಷರತ್ತಾಗಿ ಪ್ರೀತಿಸ್ತಾರೆ. ಸೂಕ್ಷ್ಮತೆ ಮತ್ತು ದಯೆಯ ಹೊರತಾಗಿ ಅವರು ಉತ್ತಮ ಹಾಸ್ಯ ಪ್ರಜ್ಞೆಯನ್ನ ಹೊಂದಿರ್ತಾರೆ. ಅವರೊಂದಿಗೆ ಸುಲಭವಾಗಿ ಮುಂದುವರೆದುಕೊಂಡು ಹೋಗಬೇಕಾದ್ರೆ ಅವರ ಜೀವನ ಸಂಗಾತಿ ಹೊಂದಿರಬೇಕಾದ ವ್ಯಕ್ತಿ ಗುಣಲಕ್ಷಣಗಳೇನು ಎನ್ನುವುದನ್ನ ನೋಡೋಣ ಬನ್ನಿ. ನೋವುಗಳು ಸಹಜವಾಗಿಯೇ ಬರುತ್ತವೆ. ಹಾಗಂತ ಕುಗ್ಗದಿರು. ನೋವುಗಳೆಲ್ಲವನ್ನ ಒಮ್ಮೆ ಕುಗ್ಗಿಸಿ ನೋಡು, ನೋವುಗಳನ್ನ ನಿನ್ನ ಮುಂದೆ ಕುಗ್ಗಲಾರಂಭಿಸುತ್ತದೆ. ಕಟಕ ರಾಶಿಯ ನಕ್ಷತ್ರ ಆಧಾರಿತ ಜನ್ಮ ರಹಸ್ಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕಾಲಪುರುಷನ ಕುಂಡಲಿಯಲ್ಲಿ ಕಟಕ ರಾಶಿ ಚತುರ್ಥ ಭಾವದಲ್ಲಿ ಬರುತ್ತದೆ. ಈ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದ 4ನೇ ಪಾದ, ಪುಷ್ಯ ನಕ್ಷತ್ರದ 4 ಪಾದಗಳು, ಆಶ್ಲೇಷ ನಕ್ಷತ್ರದ 4 ಪಾದಗಳು ಕಂಡುಬರುತ್ತವೆ. ಕಟಕ ರಾಶಿಯವರು ಭಾವನಾತ್ಮಕವಾಗಿ ಕಷ್ಟಗಳನ್ನು ಅನುಭವಿಸುವವರು, ಸಂವೇದನಾಶೀಲರು, ಶಾಂತಿ ಪ್ರಿಯರು, ಬೇರೆಯವರ ಕಷ್ಟ ದುಃಖಗಳನ್ನು ಬಹಳ ತಾಳ್ಮೆ ಸಮಾಧಾನದಿಂದ ಆಲಿಸುವ ಮಾತೃಹೃದಯಿ. ಕಟಕ ರಾಶಿಯ ಅಧಿಪತಿ ಚಂದ್ರಗ್ರಹವಾಗಿರೋದ್ರಿಂದ ಕಟಕ ರಾಶಿಯವರು ಬಹಳ ಶೀತಲ, ಶಾಂತಿ, ಸಮಾಧಾನದ ಗುಣದವರು. ಚಂದ್ರನ ಸ್ವಾಭಾವಿಕ ಗುಣಗಳು ಕಟಕ ರಾಶಿಯವರ ಮೇಲೆ ಹೆಚ್ಚು ಪ್ರಭಾವವನ್ನ ಬೀರುತ್ತೆ. ನೀವು ಶ್ರಮದಿಂದ ಕೆಲಸ ಕಾರ್ಯಗಳನ್ನ ಮಾಡಿದ್ರೂ ಇದರ ಪ್ರತಿಫಲ ಸಿಗುವುದು ಸ್ವಲ್ಪ ವಿಳಂಬವಾಗುತ್ತೆ. ಬೇರೆಯವರಿಗೆ ದಯೆ ಕರುಣೆ ತೋರಿಸ್ತೀರಾ. ಜೊತೆಗೆ ಸಾಹಿತ್ಯ, ಸಂಗೀತ, ನಾಟಕ ಕಲೆಯಲ್ಲಿ ಆಸಕ್ತಿ ಉಳ್ಳವರು. ಕಟಕ ರಾಶಿಯು ಜಲತತ್ವ ರಾಶಿಯಾಗಿರೋದ್ರಿಂದ ನೀವು ನೀರಿನ ಹಾಗೆ ಎಲ್ಲರ ಜೊತೆ ಯಾವ ಭೇದ ಭಾವವನ್ನು ಮಾಡದೆ ಬೆರೆತುಕೊಳ್ತೀರಾ. ಎಲ್ಲರ ಜೊತೆ ಹೊಂದಿಕೊಳ್ಳುವ ಸ್ವಭಾವದವರು. ಕಟಕ ರಾಶಿ, ವೃಶ್ಚಿಕ ರಾಶಿ ಹಾಗೂ ಮೀನಾ ರಾಶಿ ಈ 3 ರಾಶಿಗಳು ಜಲತತ್ವ ರಾಶಿಯಾಗಿದೆ. ಆದರೆ ಕರ್ಕಾಟಕ ರಾಶಿಯು ಚರರಾಶಿ. ನೀರು ಸ್ವಚ್ಛ ಸುಂದರ ಹರಿಯುವ ನೀರಿನಂತೆ ಇರುತ್ತದೆ. ವೃಶ್ಚಿಕ ರಾಶಿಯ ಜಲಸ್ಥಿರ ತತ್ವ ಆಧಾರದಿಂದ ವೃಶ್ಚಿಕ ರಾಶಿಯವರು ತಮ್ಮ ಎಮೋಷನಲ್ಗಳನ್ನ ಹಿಡಿದಿಟ್ಕೊಂಡಿರ್ತಾರೆ. ಕಟಕ ರಾಶಿಯವರ ಜನ್ಮ ರಹಸ್ಯವನ್ನ ತಿಳಿಯೋದಾದ್ರೆ ನೀವು ಹಿಂದಿನ ಜನ್ಮವನ್ನ ವಿಮರ್ಶಿಸಲು ನಿಮ್ಮ ಪಂಚಮ ಭಾವದಂತಹ ವೃಶ್ಚಿಕ ರಾಶಿಯ ಸಂಬಂಧವನ್ನ ನೋಡಬೇಕಾಗತ್ತೆ. ನಿಮ್ಮ ರಾಶ್ಯಾಧಿಪತಿ ಚಂದ್ರಗ್ರಹ ವೃಶ್ಚಿಕ ರಾಶಿಯಲ್ಲಿಯೇ ನೀಚನಾಗುವ ಕಾರಣದಿಂದ ನಿಮ್ಮ ಹಿಂದಿನ ಜನ್ಮದಲ್ಲಿ ನಿಮ್ಮನ್ನ ಭಾವನೆಗಳೊಂದಿಗೆ ಯಾರೋ ಕಟ್ಟಿ ಹಾಕಲು ಪ್ರಯತ್ನಿಸಿರ್ತಾರೆ. ನೀವು ಭಾವನಾತ್ಮಕವಾಗಿ ಮುಕ್ತಿ ಪಡೆಯಲು ಈ ಜನ್ಮದಲ್ಲಿ ಕಟಕ ರಾಶಿಯಲ್ಲಿ ಜನಿಸಿರ್ತೀರ. ಈ ಜನ್ಮದಲ್ಲಿ ನೀವು ನವಮ ಸ್ಥಾನದ ಅಧಿಪತಿಯಾಗಿ ಗುರುಗ್ರಹ ಬರೋದ್ರಿಂದ ಆಧ್ಯಾತ್ಮಿಕ ಸೇವೆ, ಧಾರ್ಮಿಕ ಕಾರ್ಯ ಮಾಡುವುದು, ವಿದ್ಯಾದಾನ ಮಾಡುವುದರಿಂದ ಈ ಜನ್ಮದಲ್ಲಿ ಮೋಕ್ಷವನ್ನ ಪಡೆದು ಮುಂದಿನ ಜನ್ಮದಲ್ಲಿ ಉತ್ತಮವಾದಂತಹ ಆತ್ಮವನ್ನ ಪಡೆಯುತ್ತೀರಾ. ನಿಮ್ಮ ಪಂಚಮ ಸ್ಥಾನದಲ್ಲಿ ವೃಶ್ಚಿಕ ರಾಶಿ ಬರೋದ್ರಿಂದ ನಿಮಗೆ ಭಾವನೆಗಳೊಂದಿಗೆ ಹೋರಾಟ ಮಾಡುವುದೇ ದೊಡ್ಡ ಟಾಸ್ಕ್ ಆಗಿರುತ್ತೆ. ನಿಮ್ಮ ಮನಸ್ಸಿನಲ್ಲಿನ ಭಾವನೆಗಳನ್ನ, ದುಃಖಗಳನ್ನ ನಿಗ್ರಹಿಸಬೇಕಾಗುತ್ತೆ. ನಿಗ್ರಹಿಸದಿದ್ರೆ ನೀವು ಮತ್ತಷ್ಟು ಒದ್ದಾಡಿ ದುಃಖಿಸಬೇಕಾಗುತ್ತೆ. ನಿಮ್ಮ ಸಂವೇದನಾಶೀಲ ಗುಣದಿಂದ ನೀವು ಸಕಾರಾತ್ಮಕ ಮಾರ್ಗದಲ್ಲಿ ನಡೆಯಬೇಕಾಗುತ್ತೆ. ನಿಮ್ಮ ಸಂವೇದನೆಯನ್ನ ಸಂಭಾಳಿಸಬೇಕು. ನಿಮ್ಮ ಸಂವೇದನಾಶೀಲ ಗುಣ ನಿಮಗೆ ಶಾಪವಲ್ಲ, ಪ್ರಕೃತಿಯಿಂದ ಸಿಕ್ಕಿರುವಂತಹ ವರವಾಗಿದೆ. ನೀವು ಕಟಕ ರಾಶಿಯಲ್ಲಿ ಜನಿಸಿದಾಗ ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರಗಳು ಲಭ್ಯವಾಗಿರುತ್ತೆ. ಈ ಮೂರೂ ನಕ್ಷತ್ರದಲ್ಲಿ ಜನಿಸಿದವರಿಗೆ ವಿಭಿನ್ನ ಫಲಗಳು ಸಿಗುತ್ತವೆ. ಪುನರ್ವಸು ನಕ್ಷತ್ರದ ಅಧಿಪತಿ ಗುರುಗ್ರಹ, ಕಟಕ ರಾಶಿಯ ಅಧಿಪತಿ ಚಂದ್ರಗ್ರಹ. ಚಂದ್ರ ಗುರುವಿನ ಸಂಯೋಗವನ್ನ ಗಜಕೇಸರಿ ಯೋಗ ಎಂದು ಕರೆಯಲಾಗಿದೆ. ಪಂಚಮ ಮಹಾಯೋಗಗಳಲ್ಲಿ ಗಜಕೇಸರಿ ಯೋಗವು ಒಂದು ರಾಜಯೋಗವಾಗಿದೆ. ಆದ್ದರಿಂದ ಕಟಕ ರಾಶಿಯ ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಜನಿಸಿದವರು ಆಧ್ಯಾತ್ಮಿಕ ದೃಷ್ಟಿಯಿಂದ ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡುವರು. ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರು ಎಂತಹದ್ದೇ ಕಷ್ಟಗಳನ್ನ ಎದುರಿಸುವಲ್ಲಿ ಗುರುಗ್ರಹ ನಿಮಗೆ ಸಹಾಯ ಮಾಡುತ್ತದೆ. ಎರಡನೆಯ ನಕ್ಷತ್ರ ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರದ ಅಧಿಪತಿ ಶನಿಗ್ರಹ. ಶನಿಗ್ರಹ ಪ್ರಾಕೃತಿಕ ಕುಂಡಲಿಯ ಕರ್ಮಾಧಿಪತಿ ಹಾಗೂ ಲಾಭಾಧಿಪತಿಯಾಗಿದೆ. ಆದ್ದರಿಂದ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದವರು ಲೋಹ, ಕಬ್ಬಿಣದ ವ್ಯಾಪಾರದಿಂದ ಲಾಭ ಪಡೆಯಬಹುದು ಹಾಗೂ ಐರನ್ ಮತ್ತು ಸ್ಟೀಲ್ ಇಂಡಸ್ಟ್ರಿ ರಿಲೇಟೆಡ್ ಜಾಬ್ ಮಾಡಬಹುದು. ಈ ಜನ್ಮದಲ್ಲಿ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡಿದ್ದೇ ಆದಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯಬಹುದು. ರಾಜಕೀಯ ಕ್ಷೇತ್ರದಲ್ಲೂ ಯಶಸ್ವಿಯಾಗಬಹುದು. ನೀವು ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ್ರೆ ಆಶ್ಲೇಷ ನಕ್ಷತ್ರದ ಅಧಿಪತಿ ಬುಧಗ್ರಹ, ಕಟಕ ರಾಶಿಯ ಅಧಿಪತಿ ಚಂದ್ರಗ್ರಹ. ಚಂದ್ರ ಹಾಗೂ ಬುಧನ ಸಂಬಂಧ ಏರ್ಪಡುತ್ತದೆ. ನಿಮ್ಮ ವ್ಯಯಸ್ಥಾನದಲ್ಲಿ ಬುಧಗ್ರಹ ಬರೋದ್ರಿಂದ ಹಾಗೂ ನಿಮ್ಮ ನಕ್ಷತ್ರಾಧಿಪತಿಯು ಬುಧಗ್ರಹವಾಗಿರೋದ್ರಿಂದ ನಿಮ್ಮ ಮನಸ್ಸು ಹಾಗೂ ನಿಮ್ಮ ಮಾತಿನಿಂದ ಅಂತರ್ ಹೋರಾಟವನ್ನು ಅನುಭವಿಸ್ತೀರಾ. ಮನಸ್ಸಿನ ಮಾತು ಹೇಳಬೇಕಾ ಅಥವಾ ಬುದ್ಧಿಯ ಮಾತನ್ನ ಕೇಳಬೇಕಾ ಎಂಬಂತಹ ಕನ್ಫ್ಯೂಷನ್ನಲ್ಲಿ ಇರ್ತೀರಾ. ನೀವು ಅಂತರ್ಗತವಾಗಿ ಸಂಘರ್ಷಗಳನ್ನು ಎದುರಿಸಬೇಕಾಗುತ್ತೆ. ಆಶ್ಲೇಷ ನಕ್ಷತ್ರದವರ ಮನಸ್ಸು ವಿಚಲಿತಗೊಳ್ತಿರುತ್ತದೆ. ಪ್ರತಿ 2.5 ದಿನಕ್ಕೊಮ್ಮೆ ನಿಮಗೆ ಮೂಡ್ ಸ್ವಿಂಗ್ ಆಗ್ತಿರುತ್ತದೆ. ನಿಮ್ಮ ಆಲೋಚನೆಗಳು ಬದಲಾವಣೆ ಆಗ್ತಿರುತ್ತದೆ. ನಿಮ್ಮ ಮನಸ್ಸನ್ನ ಸ್ಥಿರವಾಗಿಟ್ಕೊಳ್ಳಲು ಪರಿತಪಿಸ್ತೀರಾ. ನಿಮ್ಮ ಮನಸ್ಸಿನ ಸಂಘರ್ಷಗಳನ್ನ ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ ಎನ್ನುವುದೇ ನಿಮಗೆ ದೊಡ್ಡ ಸವಾಲಾಗಿರುತ್ತೆ. ನೀವು ನಿಮ್ಮ ಭಾವನೆಗಳ ಸಂಘರ್ಷದಿಂದ ಹೊರಗಡೆ ಬಂದರೆ ನಿಮ್ಮ ಜೀವನದಲ್ಲಿ ಯಶಸ್ಸು ಗಳಿಸ್ತೀರಾ. ಭಾವನಾತ್ಮಕತೆ. ಕಟಕ ರಾಶಿಯವರು ಪ್ರತಿಯೊಂದು ಭಾವನೆಯನ್ನ ಬಹಳ ಆಳವಾಗಿ ಅನುಭವಿಸ್ತೀರಾ ಮತ್ತು ಅದರಿಂದ ಅವರ ಸಂಗಾತಿ ಸೂಕ್ಷ್ಮ ಮತ್ತು ಸಹಾನುಭೂತಿ ಹೊಂದಿರುವುದು ಬಹಳ ಮುಖ್ಯ. ಅವರು ತಮ್ಮ ಭಾವನೆಗಳನ್ನ ಪರಿಹರಿಸುವಂತಹ ಸಾಮರ್ಥ್ಯವನ್ನು ಹೊಂದಿರಬೇಕು ಮತ್ತು ಕಟಕ ರಾಶಿಯವರು ಮಾಡುವಂಥದ್ದೇ ವಿಚಾರಗಳನ್ನು ಅನುಭವಿಸಬೇಕು. ಕಾಳಜಿ. ಕಟಕ ರಾಶಿಯವರು ಇತರ ಜನರ ಅಗತ್ಯಗಳನ್ನು ತಮ್ಮ ಮುಂದೆ ಇಟ್ಟುಕೊಳ್ಳಲು ಪ್ರವೃತ್ತಿಯನ್ನ ಹೊಂದಿರ್ತಾರೆ. ಅವರು ನಿಸ್ವಾರ್ಥ ಮತ್ತು ಕಾಳಜಿಯುಳ್ಳವರು ಮತ್ತು ಆದ್ದರಿಂದ ಅವರ ಜೀವನ ಸಂಗಾತಿಯು ಸಹ ಅವರಂತೆ ದಯೆ ಮತ್ತು ಕಾಳಜಿಯುಳ್ಳವರಾಗಿರುವುದು ಮುಖ್ಯ. ಹಾಸ್ಯ ಪ್ರವೃತ್ತಿ. ಕರ್ಕರಾಶಿಯ ಜನರು ಇತರ ಜನರ ಪ್ರಕ್ರಿಯೆಗಳು ಮತ್ತು ಭಾವನೆಗಳನ್ನು ಸುಲಭವಾಗಿ ಅಳೆಯಲು ಸಮರ್ಥರಾಗಿರುವುದರಿಂದ ಅವರನ್ನು ನಗಿಸಲು ಏನು ಹೇಳಬೇಕು ಮತ್ತು ಯಾವಾಗ ಹೇಳಬೇಕು ಎಂಬುದು ಅವರಿಗೆ ತಿಳಿದಿದೆ. ಅವರು ಉತ್ತಮ ಹಾಸ್ಯ ಪ್ರಜ್ಞೆಯನ್ನು ಹೊಂದಿರ್ತಾರೆ ಮತ್ತು ಜನರ ಮಧ್ಯೆ ಅತ್ಯಂತ ಆಕರ್ಷಕ ವ್ಯಕ್ತಿಯಾಗಬಹುದು. ಅವರ ಜೀವನ ಸಂಗಾತಿಯು ಅವರೊಂದಿಗೆ ಸುಲಭವಾಗಿ ಸಂಪರ್ಕಿಸಲು ಬುದ್ಧಿವಂತ ಹಾಸ್ಯ ಪ್ರಜ್ಞೆಯನ್ನ ಹೊಂದಿರಬೇಕು. ನಿಷ್ಠೆ. ಕಟಕ ರಾಶಿಯವರು ಪ್ರೀತಿಯಲ್ಲಿ ಬಿದ್ದಾಗ ಅವರು ಇಷ್ಟಪಟ್ಟು ಪ್ರೀತಿಸ್ತಾರೆ. ಅವರು ತಮ್ಮ ಸಂಗಾತಿಗೆ ಅಪ್ರಮಾಣಿಕರಾಗಿರಲು ಯೋಚಿಸೋದಿಲ್ಲ. ಹೀಗಾಗಿ ಅವರ ಅರ್ಧಾಂಗಿಯಾಗುವವರು ನಂಬಿಕೆ, ಬದ್ಧತೆ ಮತ್ತು ವಿಶ್ವಾಸಾರ್ಹವಾಗಿರಬೇಕು. ಅರ್ಥಗರ್ಭಿತ ಸ್ವಭಾವದವರು. ಅವರು ಅಲೌಕಿಕ ಪ್ರಜ್ಞೆಯನ್ನ ಹೊಂದಿರುವವರು. ಇತರರ ಮನಸ್ಸಿಗೆ ಏನಿದೆ ಎಂದು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವವರು. ಇವರನ್ನ ಮೋಸಗೊಳಿಸುವುದು ಹಾಗೂ ಜಾಣತನದಿಂದ ನಿರ್ವಹಿಸುವುದು ಸ್ವಲ್ಪ ಕಷ್ಟವೇ. ರಹಸ್ಯಗಳನ್ನು ಹೊರಹಾಕಲು ಇವರು ಸಹಜ ಸಾಮರ್ಥ್ಯದಿಂದ ಸೂಕ್ಷ್ಮವಾಗಿರ್ತಾರೆ. ನಿಮ್ಮ ರಹಸ್ಯಗಳನ್ನ ಹೊರಹಾಕುವವರಿಗೆ ಇವರು ಪ್ರಶ್ನೆಗಳನ್ನ ಕೇಳುತ್ತಲೇ ಇರ್ತಾರೆ. ನಕಾರಾತ್ಮಕ ಗುಣಗಳು. ಕಟಕ ರಾಶಿಯವರು ಮೂಡಿ ಸ್ವಭಾವವನ್ನು ಹೊಂದಿರುವವರು. ಸಾಮಾನ್ಯವಾಗಿ ಇವರು ಧೈರ್ಯಶಾಲಿಗಳು ಹಾಗೂ ರಕ್ಷಣೆಗೆ ಬದ್ಧರಾಗಿರುವವರು. ಅವರ ಮನಸ್ಥಿತಿ ವೇಗವಾಗಿ ಬದಲಾಗುತ್ತೆ. ಒಂದು ಕ್ಷಣದಲ್ಲಿ ನಗುವ ಮನುಷ್ಯ ಇನ್ನೊಂದು ಕ್ಷಣ ತಮಾಷೆ ಮಾಡಬಹುದು. ಕೆಲವು ನಿಮಿಷಗಳ ನಂತರ ಕಣ್ಣೀರು ಹಾಕಬಹುದು. ಇದು ಇವರ ದೈನಂದಿನ ಜೀವನದ ಭಾಗವಾಗಿರುತ್ತೆ. ಹಾಗಾಗಿ ಭಾವನೆಗಳು ಆಗಾಗ ಬದಲಾಗ್ತಿರುತ್ತೆ. ಕಟಕ ರಾಶಿಯು ಚಂದ್ರನ ಅಧಿಪತ್ಯಕ್ಕೆ ಒಳಪಟ್ಟಿರೋದ್ರಿಂದ ಚಂದ್ರನು ಮನೋಕಾರಕನು. ಹಾಗಾಗಿ ಮನಸ್ಸು ಆಗಾಗ ಬದಲಾಗ್ತಿರುತ್ತದೆ. ಕಡಿಮೆ ಸ್ವಾಭಿಮಾನಿಯಾಗಿರುವ ಇವರು ಇತರರ ವಿರುದ್ಧ ಅಜೀವ ದ್ವೇಷವನ್ನ ಕಾರುವುದು ಸಾಮಾನ್ಯವಾಗಿದೆ.
ಅವರು ಅರ್ಧದಷ್ಟು ತುಂಬುವ ಬದಲು ಲೋಟವನ್ನ ಅರ್ಧ ಖಾಲಿಯಾಗಿ ಮಾಡುವಂತಹ ವ್ಯಕ್ತಿ. ಮನಸ್ಸಿಗೆ ಆಗಿರುವ ಗಾಯ, ಭಾವನೆಗಳ ಮೇಲಾಗಿರುವ ಹಾನಿಯನ್ನ ಎಂದಿಗೂ ಮರೆಯೋದಿಲ್ಲ. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಗ್ರೂಪ್ನಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೇ ಕಾಮೆಂಟ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.